ತುಂಬಾ ಖುಷಿ ಇದೆ. ಇಷ್ಟು ದಿನ ಈ ಥಿಯೇಟರ್ ಅಲ್ಲಿ ನನ್ನ ಫೇವ್ರೆಟ್ ಹೀರೋಸ್ ಮೂವೀಸ್ ನೋಡಕ್ಕೆ, ನಾನು ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದ ಮೂವೀಸ್ ನೋಡಕ್ಕೆ ಬರ್ತಿದ್ದೆ. ನನ್ನ ಸಿನಿಮಾ, ನಾನು ಹೀರೋಯಿನ್ ಆಗಿ ಮಾಡಿರೋ ಸಿನಿಮಾ ಇವತ್ತು ಈ ಥಿಯೇಟರ್ ರಿಲೀಸ್ ಆಗಿದೆ. ಫಸ್ಟ್ ಡೇ ಫಸ್ಟ್ ಶೋ ಬಂದಿದೀವಿ. ಎಲ್ಲ ಫ್ಯಾನ್ಸ್ ರಿಯಾಕ್ಷನ್ ನೋಡಿ, ಎಲ್ಲರೂ ಕಾಂಪ್ಲಿಮೆಂಟ್ಸ್ ಕೇಳಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಖುಷಿ ಆಗ್ತಿದೆ.
ಈ ಸಿನಿಮಾದಲ್ಲಿ ನಾಯಕ ನಟನಾಗಿ ಮಾಡಿದ್ದೀನಿ. ಅಂಡ್ ನನಗೆ ಗೊತ್ತಿರ್ಲಿಲ್ಲ, ಸರ್ಪ್ರೈಸ್ ಆಗಿ ಇಟ್ಟಿದ್ರು. ನಾನು ಬಂದು ನೋಡ್ತೀನಿ, ಕಟ್ಔಟ್ ಹಾಕ್ಸಿದ್ದಾರೆ. ತುಂಬಾ ಖುಷಿ ಆಗ್ತದೆ. ಇಷ್ಟು ದಿನ ನಾನು ಬೇರೆಯವ್ರ ಸಿನಿಮಾಗೆ ಹೋಗಿ ನಾನು ನೋಡ್ತಾ ಇದ್ದೆ. ಅಂಡ್ ಇವತ್ತು ಎಲ್ಲರೂ ನನ್ನ ಸಿನಿಮಾ ನೋಡ್ತಾ ಇದ್ದಾರೆ. ಅಂಡ್ ಎಲ್ಲರೂ ಇಮೋಷನಲ್ ಆಗಿ ಅಂಡ್ ತುಂಬಾ ಕನೆಕ್ಟೆಡ್ ಆಗಿ ಎಲ್ರಿಗೂ ಖುಷಿ ಆಗಿದೆ. ಅಂಡ್ ಎಲ್ಲ ಕಡೆಯಿಂದ ಪಾಸಿಟಿವ್ ರಿಪ್ಲೈಸ್ ಬಂದಿದೆ. ನನಗೂ ಕೂಡ ತುಂಬಾ ಖುಷಿ ಆಗ್ತದೆ. ಸೊ ಅಷ್ಟೇ ಕೇಳ್ಕೊಳ್ಳೋದು, ಎಲ್ಲರೂ ನೀವು ನಿಮ್ಮ ಮನೆ ಹತ್ರ ಇರೋ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂಡ್ ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿ ಅಂತ ನಾನು ಕೇಳ್ಕೊತೀನಿ. Thank you so much.
S, ತುಂಬಾ ಅದ್ಭುತವಾದಂತ ರೆಸ್ಪಾನ್ಸ್ ನೀವು ಈಗಾಗಲೇ ನೋಡ್ತಿದ್ದೀರಿ. ತುಂಬಾ ಪ್ರತಿಯೊಬ್ರು ನೋಡಿದವರೆಲ್ಲ ಎಂಡಲ್ಲಿ ಒಂದು ಕಣ್ ತುಂಬ್ಕೊಂಡು ಬರ್ತಿದ್ದಾರೆ ಹೊರಗಡೆ. ಆ ಕಣ್ ತುಂಬ್ಕೊಂಡ್ ಬರ್ತಿರೋದು ನೋಡಿ ನಮ್ ಕಣ್ ತುಂಬ್ಕೊಂಡ್ ಬರ್ತಿದೆ. ಹಾಗಾಗಿ ಅದು ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಬಹಳಷ್ಟು ದಿನಗಳ ನಂತರ ಒಂದು ಕುಟುಂಬ ಸಮೇತ ಯಾವುದೇ ಮುಜುಗರವಿಲ್ಲದೆ ಕುಟುಂಬ ಸಮೇತ ನೋಡುವಂತ ಸಿನಿಮಾ ಬಂದಿದೆ. ಹಾಗೆ ಇನ್ನೊಂದು ಏನು ಅಂದ್ರೆ, ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಅದು ಬಂತು ಇದು ಬಂತು ಅಂತ ಅಂದ್ಬಿಟ್ಟು ಒಮ್ಮೆ ಕೊಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಕನ್ನಡದಲ್ಲೂ ಕೂಡ ಬಂದಿದೆ. ದಯವಿಟ್ಟು ಮಿಸ್ ಔಟ್ ಮಾಡ್ಕೋಬೇಡಿ, ದಯವಿಟ್ಟು ಥಿಯೇಟರ್ ಕಡೆ ಬನ್ನಿ. ನಾವು ಇಂಥ ಒಂದು ಒಳ್ಳೆ ಸಬ್ಜೆಕ್ಟ್ ನ ಮಾಡುವಂತ ಧೈರ್ಯ ಮಾಡಿದೀವಿ. ನೀವು ಕೂಡ ಥಿಯೇಟರ್ ಕಡೆ ಬಂದು ನಮ್ಮನ್ನ ಗೆಲ್ಸುವಂತ ಧೈರ್ಯ ಮಾಡಿ.
ಒಳ್ಳೆ ಒಳ್ಳೆ ಮೂವಿ ತೆಗೆದಿದ್ದಾರೆ director, hero, heroine, actor Ramesh ಅನ್ನೋ ಅವ್ರ ಆಕ್ಟಿಂಗ್ ಚೆನ್ನಾಗಿದೆ, ಸೂಪರ್ ಆಗಿ ಮಾಡವ್ರೆ. ಒಳ್ಳೆ ಲವ್ ಸ್ಟೋರಿ ಸರ್.
ಬಹಳ ಚೆನ್ನಾಗಿದೆ, ಕಥೆ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ. ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಖುಷಿ ಆಯ್ತು.
ಜಾತಿಗೂ ಇನ್ನೊಂದು ಜಾತಿಗೂ ಈ ಭೇದ ಭಾವಗಳು ನೋಡುವುದು ತುಂಬಾನೇ ಕಷ್ಟ ಅನ್ಸುತ್ತೆ. ಒಂದು ಒಳ್ಳೆ ಚಿತ್ರ, ತುಂಬಾ ದಿನಗಳಾದ್ಮೇಲೆ ಒಂದು ಒಳ್ಳೆ ಚಿತ್ರ ಬಂದಿದೆ. ಇವ್ರು ಯಾರು ಹೊಸಬ್ರು ಅಂತ ಅನ್ಸ್ತಾ ಇಲ್ಲ, ಅವರಿಗೆ ಒಳ್ಳೆ ಭವಿಷ್ಯ ಇದೆ. ನಿಜವಾಗ್ಲು ತುಂಬಾ ಚೆನ್ನಾಗಿ ಮಾಡೋರು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಒಂದು ಚಿಕ್ಕ ಮಕ್ಳು ಪ್ರೀತಿನ ತಂದೆ ತಾಯಿ ಆದ್ರೂ ಅರ್ಥ ಮಾಡ್ಕೋಬೇಕು. ಇದು ಧರ್ಮದ ಇದ್ರಲ್ಲಿ ತೆಗ್ದಿದ್ದಾರೆ. ಬಟ್ ಈ ಸಂಗೀತ ಮ್ಯೂಸಿಕ್ ಕೊಟ್ಟಿದಾರಲ್ಲ, ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿದೆ, ನೋಡುವಂತ ಸಿನಿಮಾನೇ.
ಸಿನಿಮಾ ಚೆನ್ನಾಗಿದೆ ಸರ್, ನೋಡ್ಬೋದು. ಯಾವುದೇ ಜಾತಿ ಧರ್ಮಕ್ಕೆ ಯಾವ್ದು ಬೆಲೆ ಇಲ್ಲ, ಪ್ರೀತಿ ಶಾಶ್ವತ ಅಂತ ತೋರಿಸಿದ್ದಾರೆ.
ಚೆನ್ನಾಗಿದೆ.
Super super.
ಒಳ್ಳೆ ಸಿನಿಮಾ ಮೇಡಮ್, ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಟರ್. ಎಲ್ಲ ಹೊಸಬ್ರು ಹೀರೋ ಹೀರೋಯಿನ್ ಎಲ್ಲ ಹೊಸಬ್ರು ಆಗಿದೆ. ಕಥೆನ ಚೆನ್ನಾಗಿ ಇಟ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಫಿಲಮ್, ಒಳ್ಳೆ ಫಿಲಮ್ ಅದು. ನೋಡ್ಬೋದು ಮೇಡಮ್, ಅಂತ ನೋಡೋದು ಚೆನ್ನಾಗಿ ಮಾಡಿದ್ದಾರೆ.
ಇವತ್ತು ಸಿನಿಮಾ ನೋಡ್ಬಿಟ್ಟು ಏನ್ ಅನ್ನಿಸ್ತು ಅಂದಪ್ಪ, ಮೊದ್ಲೇದಾಗ್ಲಿ ಎಲ್ಲರ ಆಕ್ಟಿಂಗು, ಪ್ರತಿಯೊಬ್ಬರ ಆಕ್ಟಿಂಗು ವಂಡರ್ಫುಲ್ ಆಗಿದೆ. ಬೇಸಿಕಲಿ ನಾನು ಸಿನಿಮಾದವನೇ, ಮ್ಯೂಸಿಕ್ ಡೈರೆಕ್ಟರು, ಸಿಂಗರು. ಬಹಳ ಖುಷಿ ಆಯ್ತು ನನ್ಗೆ ಈ ಸಿನಿಮಾ ನೋಡಿ. ಏನಕ್ಕೆ ಅಂತಂದ್ರೆ ಧರ್ಮ ಇದೆಯಲ್ಲ, ಒಂದೇ ಧರ್ಮ, ಹಿಂದೂ ಮುಸ್ಲಿಂ ಅನ್ನೋದಿಲ್ಲ ಇಲ್ಲಿ, ಒಂದೇ ಧರ್ಮ.
ಸಿನಿಮಾದಲ್ಲಿ ಡೈರೆಕ್ಟ್ರು ಆಗ್ಲಿ, ಆಕ್ಟರ್ ಆಗ್ಲಿ, ಪ್ರತಿಯೊಬ್ಬ ಆಕ್ಟ್ರು, ನಾನು ಹೇಳ್ತಿರೋದು ಮೇನ್ ಎಸ್ಪೆಷಲಿ ಡೈರೆಕ್ಟರ್ ಹೋಗ್ಬೇಕು ಇದನ್ನ. ಆಮೇಲೆ ಲೊಕೇಶನ್ಗಳಾಗ್ಲಿ ಪ್ರತಿಯೊಂದು ಸೂಪರ್ ಆಗಿ ತೆಗ್ದಿದ್ದಾರೆ ಸರ್. ಇಂಥ ಸಿನಿಮಾಗಳಿಗೆ ನೀವು ದಯವಿಟ್ಟು ಮೀಡಿಯಾದವ್ರು ಸಪೋರ್ಟ್ ಮಾಡ್ಬೇಕು. Because ಯಾಕಂದ್ರೆ ಫಸ್ಟ್ ಸಿನಿಮಾ ಹುಡುಗಿ ಜಯರಾಮ್ ಅಂಕಿತನ್ ನಾನು ಒಂದು 8 ವರ್ಷದಿಂದ ನೋಡ್ಕೊಂಡ್ ಬಂದಿದ್ದೀನಿ. ನನ್ನ ತಂಗಿ ತರ, ಅವ್ರ ಫ್ಯಾಮಿಲಿನೂ ಅಷ್ಟೇ ಪ್ರೀತಿ ಕೊಡ್ತಾರೆ. ಆ ಹುಡುಗಿನ ದಯವಿಟ್ಟು, ಹೀರೋನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಯವಿಟ್ಟು ಈ ಸಿನಿಮಾನ ನೀವು ಪ್ರೋತ್ಸಾಹ ಮಾಡಬೇಕು, ಸಪೋರ್ಟ್ ಮಾಡ್ಬೇಕು. ಆಮೇಲೆ ಪ್ರತಿಯೊಬ್ಬರ ಜನತೆ, ಯೂತ್ಸ್ ಏನಿದಾರ, ಕಾಲೇಜ್ ಓದ್ತಿರೋರು, ಇವಾಗ ಕಾಲೇಜಲ್ಲಿ ಓದ್ತಿರ್ತಾರಲ್ಲ ಸರ್, ಅಂತವ್ರು ಬಂದು ಸಿನಿಮಾ ನೋಡ್ಬೇಕು. ಆಮೇಲೆ ಹಿಂದೂ ಮುಸ್ಲಿಂ ಅನ್ನೋದಿಲ್ಲ ಇಲ್ಲಿ, ಎಲ್ಲ ಒಂದೇ, ಎಲ್ಲ ಒಂದೇ. ಕ್ಲೈಮ್ಯಾಕ್ಸ್ ಅಲ್ಲಿ ತೋರಿಸಿದ್ದಾರೆ, ಎಲ್ಲ ಒಂದೇ. ದಯವಿಟ್ಟು ಹಿಂದೂ ಮುಸ್ಲಿಂ ಅನ್ನೋದು ದಯವಿಟ್ಟು ಇರ್ಬೇಡಿ, ಅರ್ಥ ಆಯ್ತಾ? ಎಲ್ಲ ಒಂದೇ. ಎಲ್ರು ನಾವು ಹಿಂದೂ ಮುಸ್ಲಿಂ ಅವರೆಲ್ಲ ಒಟ್ಟಿಗೆ ಹೋಗೋಣ, ಮೂವ್ ಮಾಡ್ಕೊಂಡು. ಆಲ್ the very best ಸಿನಿಮಾಗೆ.
ಈ ಚಿತ್ರ ಒಂದು ಮನೋಜ್ಞವಾಗಿದೆ. ಅಂದ್ರೆ ಈಗ ಪ್ರಸಕ್ತ ಸಾಲದಲ್ಲಿ ಧರ್ಮದಲ್ಲಿ ಒದ್ದಾಡ್ತಕ್ಕಂಥ ಧರ್ಮವೇ ನಮ್ ಧರ್ಮ ಹೆಚ್ಚು ನಮ್ ಧರ್ಮ ಹೆಚ್ಚು ಅನ್ನೋರ್ಗೆ ಪ್ರೀತಿ ಒಂದು ವಿಶ್ವಾಸ ಅಂತಕ್ಕಂಥದ್ದು ಧರ್ಮಕ್ಕೂ ಮೀರಿದ್ದು ಅನ್ನೋದು ಚಿತ್ರಣ ಇದೆ. ಯಾವುದೇ ಧರ್ಮ ಆಗ್ಲಿ ಮಾನವೀಯತೆ ಬಹಳ ಮುಖ್ಯ. ಮಾನವೀಯತೆಯಿಂದ ಧರ್ಮ ನಿರ್ಮಾಣ ಆಗಿದೆ. ಇವತ್ತು ಧರ್ಮ ಧರ್ಮ ಸಂಕುಚಿತವಾಗಬಾರ್ದು. ಆಗ ಏನಾಗುತ್ತೆ ಅಂದ್ರೆ ಒಂದಕ್ಕೊಂದು ಧರ್ಮ ಸಂಘರ್ಷ ಆಗಿ ನೋಡುವ ಹಿಂದೂ ಮುಸಲ್ಮಾನರು ಅದು ಎಲ್ಲಾ ಧರ್ಮವೂ ಒಂದೇ, ಎಲ್ಲಾ ಭಗವಂತನೂ ದೇವ್ರಿಗೆ ಒಬ್ಬನೇನೆ, ಹರಿತಕ್ಕಂಥ ರಕ್ತನೂ ಒಂದೇ, ಕುಡಿಯ ನೀರು ಒಂದೇ, ನೆಲೆಸ್ತಕ್ಕಂಥ ಭೂಮಿನಲ್ಲಿ ನೆಲನೂ ಒಂದೇ. ಹಾಗಿದ್ಮೇಲೆ ಧರ್ಮ ಅಂತಕ್ಕಂಥದ್ದಲ್ಲಿ ಕಿತ್ತಾಡೋದ್ರಲ್ಲಿ ಈಗ ಒಳ್ಳೆ ಸಂದರ್ಭದಲ್ಲಿ ಈ ಚಿತ್ರ ಬಂದಿದೆ. ಎಲ್ಲ ಪ್ರೇಕ್ಷಕರು ನೋಡಿ, ಧರ್ಮ ಮುಖ್ಯ ಅಲ್ಲ, ಮಾನವೀಯತೆ ಮುಖ್ಯ, ಅನುಬಂಧ ಮುಖ್ಯ, ಪ್ರೀತಿ ವಿಶ್ವಾಸ ಮುಖ್ಯ. ಆ ಮಾನವೀಯತೆಯಲ್ಲೇ ಧರ್ಮ ಒದಗಿದೆಯೇ ಹೊರತು ಆ ಮಾನವೀಯತೆ ಬಿಟ್ಟು ಧರ್ಮ ಹೋಗಿಲ್ಲ. ಹಾಗಾಗಿ ಮಾನವೀಯತೆ ಅಂತಕ್ಕಂಥ ಬಹಳ ಮುಖ್ಯ ಅಂತ ತೋರಿಸಿದ್ದಾರೆ. ನೋಡಿ, ತುಂಬಾ ಚೆನ್ನಾಗಿದೆ ಎಲ್ಲ.
ಬನ್ನಿ ಮೇಡಮ್ ಮುಂದೆ.
ಬಗ್ಗೆ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಮೂವಿ. ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಧರ್ಮದ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಲೊಕೇಶನ್ ಹಾಕೋದು ತುಂಬಾ ಚೆನ್ನಾಗಿದೆ. ಆ ಮಗುಗೆ ಎಂಕರೇಜ್ ಮಾಡಿ ಮುಂದಕ್ಕೆ ಬೆಳೆಯೋ ಒಂದು ದಾರಿ ತೋರಿಸಿ ಎಲ್ಲಾರು ಸಪೋರ್ಟ್ ಮಾಡ್ಲಿ, ನಾವು ಸಪೋರ್ಟ್ ಮಾಡ್ತೀವಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹಾರೈಸ್ತೀವಿ.
ಅಂತ ಕಾಗದದಲ್ಲಿ ಮಾಡಿರುವಂತಹ ಎಲ್ಲಾ ನಟ ನಟಿಯರು ಎಲ್ಲವೂ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅದನ್ನ ನಾವು ಕಾಗದದಲ್ಲಿ ಅಂದ್ರೆ ಬಿಳಿ ಹಾಳೆಯಲ್ಲಿ ನಾವು ಪೆನ್ ತಗೊಂಡು ಯಾವ ರೀತಿ ಬರಿತೀವಿ, ಒಳ್ಳೇದಾದ್ರೂ ಬರೀಬೋದು, ಕೆಟ್ಟದಾದ್ರೂ ಬರೀಬೋದು. ಆ ಒಳ್ಳೆಯದು ಒಂದು ಭಗವದ್ಗೀತೆ ಇರ್ಬೋದು, ಪುರಾಣ ಇರ್ಬೋದು, ಎರಡು ಇವರೇ ಓದ್ಬೇಕು. ಧರ್ಮ ಆ ಧರ್ಮದವರೇ ಓದ್ಬೇಕು ಸರ್ ಅಂತ ಯಾವ್ದು ಇಲ್ಲ. ಅದನ್ನ ತುಂಬಾ ಚೆನ್ನಾಗಿ ನಿರೂಪಿಸಿದ್ದಾರೆ ನಮ್ಮ ನಿರ್ಮಾಪಕರು. ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತೇನೆ. ಮತ್ತೆ ನಾವು ಇವಾಗ ಕೋಮು ಗಲಭೆಗಳು ನಡೀತಾ ಇದೆ. ಆ ಕೋಮು ಗಲಭೆ ನಡೀತಾ ಇರೋದು ಇದನ್ನೆಲ್ಲ ನೋಡಿ ತಿಳಿದು ನಡಿಬೇಕು. ಇವತ್ತಿನ ಯುವಕ ಯುವತಿಯರಿಗೆ ಒಂದು ಏನಂದ್ರೆ ನಮ್ಮ ಅವ್ರಿಗೆ ಬೇಕಿರೋ ಮುಖ್ಯ ಒಂದು ಪ್ರೀತಿ, ವಿಶ್ವಾಸ. ನಮ್ಮ ದೊಡ್ಡವ್ರಿಗೆ ಬೇಕಾಗಿರೋದು ಧರ್ಮ ಮುಖ್ಯ. ಇವೆರಡರ ಮಧ್ಯೆ ನಡೀತಿರುವ ಕೋಲಾಹಲಗಳು ಎಲ್ಲಿಂದ ಯಾವ ರೀತಿ ತಪ್ಪು ನಡೀತೆ ಅಂತ ಯುವಕ ಯುವತಿಯರು ನೋಡ್ಕೊಂಡು ನಡಿಬೇಕು, ನಮ್ಮ ದೊಡ್ಡವರು ನೋಡ್ಕೋಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ತುಂಬಾ ಖುಷಿ ಆಯ್ತು. ಹಳೆ ಕಾಲದ ಪ್ರೀತಿನ ಮತ್ತೆ ಹೊಸದಾಗಿ ನೋಡ್ದಂಗ್ ಆಯ್ತು. ಎಲ್ಲರೂ ಮೊಬೈಲ್ ಯೂಸ್ ಮಾಡೋ ಈಗಿನ ಕಾಲದಲ್ಲಿ ಕಾಗದದ ಯಾರಿಗೂ ನೆನಪೇ ಇರ್ಲಿಲ್ಲ. ಹಿಂಗಾಗಿ ಚೆನ್ನಾಗ್ ಅನಿಸ್ತು. ಎಲ್ಲರೂ ಈ ಚಿತ್ರನ ನೋಡಿ ಹರಸಿ ಹಾರೈಸಿ.
ಕಾಗದ ಚಿತ್ರ ಪುಟಾಣಿಗಳ ಕತೆ ತುಂಬಾ ಚೆನ್ನಾಗಿದೆ. ನಮ್ಮ ಅಂಕಿತ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪಾತ್ರದಲ್ಲಿ. ಆದ್ರೂ ಎಲ್ಲ ಹಿರಿಯ ಕಲಾವಿದರು, ಕನ್ನಡ ಚಿತ್ರರಂಗ ಕಲಾವಿದರು ಈ ಪುಟಾಣಿಗೆ ಅಂಕಿತ ಅವರಿಗೆ ಆಶೀರ್ವಾದ ಮಾಡಬೇಕು. ಇನ್ನು ಹೆಚ್ಚಿನ ರೀತಿಯಲ್ಲಿ ಇನ್ನ ಬೆಳಿಬೇಕು. ಅಪ್ಪಟ ಅಭಿಮಾನಿ ಆ ಯಮ್ಮ ಅಂಕಿತಮ್ಮ, ನನಗೂ ತಂಗಿ. ಎಲ್ಲಾ ಸಾಲಿಗೂ ಒಂದೇ ಒಂದು ಹಾಡು ಹೇಳ್ಕೊಡ್ತೀನಿ. ತಂಗಿ ನಿನ್ನ ನಗುವಲ್ಲೊಂದು ಪುಟ್ಟ ನಗುವಿದೆ, ಆ ನಗುವಿಗಾಗಿ ಅಣ್ಣ ಬಂದ ಚಿತ್ರಮಂದ್ರಿಗೆ. Bye bye.
ಮಾನವ ಸಂಪನ್ಮೂಲಕ್ಕೆ ಇದೊಂದು ಸಾಕ್ಷಿಯಾಗಿ ಈ ಚಿತ್ರ ತೆಗೆದಿದ್ದಾರೆ. ಆಡಂಬರ, ಅದ್ದೂರಿತನ, ನಾನೆಚ್ಚು ನೀವು ಕೀಳು ಅನ್ನೋ ಮನೋಭಾವನ ಬಿಟ್ಟು ಮನುಷ್ಯತ್ವ ಅನ್ನೋದನ್ನ ತೆಗೆದು ಈ ಚಿತ್ರದಲ್ಲಿ ತೆಗೆಸಿದ್ದಾರೆ. ಎಳೆ ಯುವಕರೇ ಆದ್ರೂ ತುಂಬಾ ಚೆನ್ನಾಗಿ ಮನೋಜ್ಞ ಅಭಿನಯ ಮಾಡಿದ್ದಾರೆ. ಒಳ್ಳೇದಾಗ್ಲಿ. ನಾವು ರಾಜ್ಕುಮಾರ್ ಅಭಿಮಾನಿಗಳಿಂದ ಅವ್ರು ಶುಭ ಹಾರೈಸ್ತೀವಿ. ಇಂಥ ಒಳ್ಳೆ ಚಿತ್ರಗಳು ಇನ್ನು ಬಂದ್ರೆ ಜನಕ್ಕೆ ಸಂದೇಶವಾಗಿರ್ಲಿ, ದೇಶದಲ್ಲಿ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡ್ಲಿ, ಎಲ್ಲರೂ ಸಹೋದರತೆಯಿಂದ ಬದುಕಬೇಕು, ಬಾಳ್ಬೇಕು ಅನ್ನೋದೇ ರಾಜ್ಕುಮಾರ್ ಅಭಿಮಾನಿಗಳ ಉದ್ದೇಶ. ಅದಕ್ಕೆ ಒಂದು ನಾಂದಿ ಆಗಿದೆ ಈ ಚಿತ್ರ. ತುಂಬಾ ಆಲ್ the best, ಒಳ್ಳೇದಾಗ್ಲಿ ಅಂಕಿತಾ ಮತ್ತೆ ಹೀರೋ ಮಾಡಿರೋ ಹುಡುಗ ಎಲ್ರಿಗೂ ಒಳ್ಳೇದಾಗ್ಲಿ, ಚಿತ್ರ ಸಕ್ಸಸ್ ಆಗ್ಲಿ ಅಂತೇಳಿ ನಾನು ಕೇಳ್ಕೊಂತೀನಿ.
ಕಾಗದ ಚಲನಚಿತ್ರದ ಎಲ್ಲರಿಗೂ ತುಂಬಾ ಅಭಿನಂದನೆಗಳು. ಕಾಗದ ಅಂತ ಹೆಸರಿಟ್ಟಾಗ ಏನ್ ಮೂವಿ ಮಾಡಬಹುದು, ಯಾಕಂದ್ರೆ ಎಲ್ಲ ಮೊಬೈಲ್ ಟೆಕ್ನಾಲಜಿ ಬಂದಿರೋ ಈ ಟೈಮಲ್ಲಿ ಕಾಗದ ಅಂತ ಇಟ್ಕೊಂಡು ಏನ್ ಮಾಡ್ಬೋದು ಅಂತ ತುಂಬಾ ಒಂದು ಕುತೂಹಲ ಇತ್ತು. ಆದ್ರೆ ರಂಜಿತ್ ನಿರ್ದೇಶಕರು ತುಂಬಾ ಜಾಣ್ಮೆಯಿಂದ ಆ ಒಂದು ಕಾಗದ ಒಂದು ಹೆಸರಿಗೆ ತುಂಬಾ ಜಸ್ಟಿಫೈ ಮಾಡಿದ್ದಾರೆ. ನಾನ್ ಅನ್ಕೊಂಡಿದ್ದೆ ಇದು ಧರ್ಮ ಎಲ್ಲ ಮುಸ್ಲಿಂ ಹಿಂದೂ ಅಂತೆಲ್ಲ ಬಂದಾಗ ಒಂದು ಅತಿರೇಕಕ್ಕೆ ಹೋಗ್ಬಿಡುತ್ತೇನೋ, ಏನೋ ದೊಡ್ಡ ಮತ್ತೊಂದೇನೋ ಬಾಂಬೆ ಟೈಮಲ್ಲಿ ಹೆಂಗ್ ಇಶ್ಯೂ ಆಗಿತ್ತು ಆ ತರದ ಇಶ್ಯೂ ಏನಾದ್ರು ಆಗ್ಬಿಡುತ್ತೇನೋ, ಎಷ್ಟು ಧೈರ್ಯದಿಂದ ಇಷ್ಟು ಇಂಥದ್ದೊಂದು ಸ್ಕ್ರಿಪ್ಟ್ ಅನ್ನ ಅವ್ರು ಮಾಡ್ಕೊಂಡಿದ್ದಾರೆ ಅಂತ ಅನ್ಕೊಂಡಿದ್ದೆ. ಬಟ್ ತುಂಬಾ ಜಾಣ್ಮೆಯಿಂದ ಅವ್ರಿಗೆ ಏನ್ ಹೇಳ್ಬೇಕಾಗಿದ್ದು ಅದನ್ನ ಅಚ್ಚುಕಟ್ಟಾಗಿ ಎಲ್ರಿಗೂ ತಿಳಿಯಾಗುವ ಯಾವುದೇ ಒಂದು ಫೈಟ್ ಇಲ್ದೇನೆ, ಕ್ರೌರ್ಯ ಇಲ್ದೇನೆ ತುಂಬಾ ಜಾಣ್ಮೆಯಿಂದ ಈ ವಿಷಯವನ್ನ ಎಲ್ರಿಗೂ ಮನದಟ್ಟಾಗಿ ಮಾಡಿದ್ದಾರೆ. ಅದು ಚಿತ್ರದ ನಿರ್ದೇಶಕರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಅದಾದ್ಮೇಲೆ ಎಲ್ಲ ಆಕ್ಟರ್ಸ್ ಆಗಿರ್ಬೋದು, ರಮೇಶ ಅಂತ ಒಂದು ಪಾತ್ರ ಅಂತ ಹಿಡ್ಕೊಂಡು ನಾಯಕ ನಟಿ ಅಂಕಿತಾ ಆಗಿರ್ಬೋದು, ಆದಿತ್ಯ ಆಗಿರ್ಬೋದು, ಪೋಷಕ ಪಾತ್ರಗಳು ನೀನಾಸಂ ಸತೀಶ್ ಅವರಾಗಿರ್ಬೋದು, ಸಾರಿ, ನೀನಾಸಂ ಅಶ್ವಥ್ ಅವರಾಗಿರ್ಬೋದು, ಪ್ರತಿಯೊಬ್ಬರು ಎಷ್ಟು ಒಂದು ಒಳ್ಳೆ ಒಂದು ತಾರಾಗಣವನ್ನು ಸೆಲೆಕ್ಟ್ ಮಾಡಿದ್ರೆ ಚಿತ್ರಕ್ಕೆ ಎಲ್ಲೂ ಕೂಡ ಅದು ಪೆಟ್ಟಾಗಿಲ್ಲ. ಆ ಒಂದು ನನಗೆ ಆನ ಹೋಲಾಗಿ ಹೇಳ್ಬೇಕಂದ್ರೆ ನಿರ್ದೇಶಕರಿಗೆ ತುಂಬಾ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕಂತ. ಯಾಕಂದ್ರೆ
ವಾಯ್ಸಿಂಗ್ ಆಗ್ಲಿ ಎಲ್ಲ ಚೆನ್ನಾಗಿದೆ. ನನ್ನ ಫ್ರೆಂಡ್ ಅಂತ ಹೇಳ್ತಿಲ್ಲ, ಆದ್ರೆ ಅವ್ನು ಆಕ್ಟಿಂಗ್ ಮಾಡಿರೋದಾಗ್ಲಿ ಪ್ರತಿಯೊಂದು ಚೆನ್ನಾಗಿದೆ, ಪ್ರತಿಯೊಂದು ಕ್ಯಾರೆಕ್ಟರ್ ಎಲ್ಲ ಚೆನ್ನಾಗಿದೆ. ಎಲ್ಲ ಬಂದು ಈ ತರ ಮೂವಿ ನೋಡ್ಬೇಕು. ಈಗ ಬೆಳೀತಿರೋದು ಅವನು, ಇದು ಫಸ್ಟ್ ಫಿಲಮು. ಎಲ್ಲ ನೋಡಿ ಹಿಂಗೆ ಬೆಳೀತಾ ಇರ್ಬೇಕು, ಅವನಿಗೆ ಸಪೋರ್ಟ್ ಮಾಡ್ತಾ ಇರ್ಬೇಕು ಅಂತ ಅನ್ಕೋತೀನಿ. Thank you.